ಹಲೋ ಎವರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಹೆಸರು ಮಂಜುಳಾ ಅಂತ. ನಾನು ಹೊಸದಾಗಿ ಯೂಟ್ಯೂಬ್ ಓಪನ್ ಮಾಡಿದ್ದೀನಿ. ಅದಕ್ಕೋಸ್ಕರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನಾನಿವತ್ತು ಕ್ಯಾರೆಟ್ ರೈಸ್ನ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಫಸ್ಟ್ 2 ಕ್ಯಾರೆಟ್ನ ತುರಿದಿಟ್ಕೊಂಡು ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಉಪ್ಪು ಹಾಕಿ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಬೇಯಿಸ್ಕೋಬೇಕು. ಆಮೇಲೆ ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಕ್ಯಾಪ್ಸಿಕಮ್ಮು, ಹಾಗೆ ತುರಿದಿಟ್ಕೊಂಡಿರೋಂಥ ಕ್ಯಾರೆಟ್ ಹಾಕಿ, ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಗರಂ ಮಸಾಲ, ಸ್ವಲ್ಪ ಕೊತ್ತಂಬರಿನ ಆ್ಯಡ್ ಮಾಡಿ ಫಸ್ಟೇ ಅನ್ನನ ಮಾಡಿಟ್ಕೊಂಡು ಅದನ್ನು ತಣ್ಣಗಾಗೋಕ್ಕೆ ಇಟ್ಕೊಂಡಿರಬೇಕು. ಆವಾಗ ಅದು ಅನ್ನ ತಣ್ಣಗಾಗಿದ್ದರೆ ಬೆರ್ಸೋಕ್ಕೂ ಚೆನ್ನಾಗಿರುತ್ತೆ ಮತ್ತು ಮುದ್ದೆ ಮುದ್ದೆ ಥರ ಆಗಲ್ಲ. ಅದಕ್ಕೋಸ್ಕರ ಫಸ್ಟೇ ವೈಟ್ ರೈಸ್ನ ಮಾಡಿ ಒಂದು ತಟ್ಟೆಗೆ ಹಾಕಿ ಇಟ್ಕೊಂಡಿದ್ದೆ. ಆಮೇಲೆ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನಾವು ಹುಣಸೆಹಣ್ಣಿನ ರಸ ಆಗಲಿ, ಹಾಗೆ ನಿಂಬೆಹಣ್ಣಾಗಲಿ ಏನೂ ಹಾಕೋದು ಬೇಡ. ಯಾವಾಗಲೂ ಚಿತ್ರಾನ್ನ ತಿಂದು ಬೇಜಾರಾಗಿದ್ದರೆ ಆರಾಮಾಗಿ ಕ್ಯಾರೆಟ್ ರೈಸ್ನ ಮಾಡ್ಕೋಬೋದು. ಒಂಥರ ಡಿಫ್ರೆಂಟಾಗಿತ್ತು ಅಂತ ಹೇಳ್ಬೋದು. ನನ್ನ ಮಕ್ಳಿಗೆ ಕೂಡ ತುಂಬಾ ಇಷ್ಟ ಆಯಿತು. ನಾವು ಲಂಚ್ ಬಾಕ್ಸಿಗೂ ಯಾವಾಗಲೂ ಚಿತ್ರಾನ್ನ ಬೇಜಾರಾಗಿದ್ದರೆ ಈ ಕ್ಯಾರೆಟ್ ರೈಸ್ನ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿತ್ತು ಅಂತ ಹೇಳ್ಬೋದು. ಹಾಗೆ ನಾನು ಸ್ವಲ್ಪ ಇವತ್ತು ಕ್ಲೇ ಕಾರ್ಟಿಂದ ಪಾಟ್ಸ್ನ ತಂದಿದ್ನಲ್ಲ, ಅದನ್ನು ಸಹ ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡೆ. ಹಾಗೆ ಟಿಫನ್ ಎಲ್ಲ ಮುಗಿಸ್ಕೊಂಡು ನಾನು ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ಹಾಗೆ
ಹಲೋ ಎವ್ರಿವನ್, ನಾನು ಕ್ಲೇ ಕಾರ್ಟಿಗೆ ಹೋಗಿದ್ದೆ ಅಂದೆಲ್ಲ, ಸ್ವಲ್ಪ ಐಟಮ್ಸ್ನ ತಂದಿದ್ದೀನಿ, ಅದನ್ನು ತೋರಿಸೋಣ ಅಂತ ಅಂದ್ಕೊಂಡು ಹೇಳ್ತಾ ಇದ್ದೆ. ಏನಪ್ಪ ಅಂದರೆ, ನಾನು ಫಸ್ಟು ಆ್ಯಕ್ಚುಲಿ ಇದೊಂದೆರಡು ಲೋಟ ಮತ್ತು ಮೊಸರು ಮಾಡೋಕ್ಕೆ ಒಂದು ಚಿಕ್ಕ ಮಡಕೆ ತರೋಣ ಅಂತ ಅಂದ್ಕೊಂಡು ಹೋದೆ. ಕೆಲವೊಂದು ಐಟಮ್ ತಂದಿದ್ದೀನಿ, ನಾನು ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ. ಇದು 2 ಗ್ಲಾಸ್ ತಂದಿದ್ದೀನಿ, ನೋಡಿ ಎಷ್ಟು ಕ್ಯೂಟಾಗಿದೆ. ನಾನು ಆ್ಯಕ್ಚುಲಿ 2 ಡೇಸ್ ಇವಾಗ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಇವನ್ನೇನು ನಾವು ಸೀಸನಿಂಗ್ ಮಾಡೋದು ಬೇಡವಂತೆ. ಈ ಲೋಟ 2, ಹಾಗೆ ಇದು ನಾನು ಮೊಸರು ಮಾಡೋದಕ್ಕೆ ಅಂತ ತೊಗೊಂಡು ಬಂದೆ. ಇದು ಅಷ್ಟೇ, ಇದು ಏನು ಸೀಸನಿಂಗ್ ಮಾಡೋದು ಬೇಡ, ಒಂದು 2 ಡೇಸು ನೀರಲ್ಲಿ ನೆನೆಸಿದ್ರೆ ಸಾಕು ಅಂತ ಅಂದರು. ಈ ರೀತಿ ಒಂದು ಮುಚ್ಚಳ ನೀಟಾಗಿ ಕುತ್ಕೊಳ್ಳುತ್ತೆ, ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದೊಂದು ತಂದಿದ್ದೀನಿ. ಹಾಗೆ ಇದೊಂದು ತಪ್ಪಡೆ, ಅಂದರೆ ಇದರಲ್ಲಿ ಮುದ್ದೆ ಕೂಡ ಮಾಡ್ಬೋದು. ಆದರೆ ಸಾಂಬಾರು ಚಿಕ್ಕ ಸ್ವಲ್ಪ ಸ್ವಲ್ಪ ಆದರೆ ಒನ್ ಟೈಮಿಗಾದರೆ ಮಾಡ್ಕೋಬೋದು. ಗೊತ್ತಿಲ್ಲ ಯಾವ ರೀತಿ ಯೂಸ್ ಮಾಡ್ತೀನಿ ಅಂತ, ಯೂಸ್ ಮಾಡಿದ ಮೇಲೆ ಗೊತ್ತಾಗುತ್ತೆ. ನಂಗೆ ಆಲ್ಮೋಸ್ಟ್ ಇವಾಗೆಲ್ಲ ಮರ್ತೋಗ್ಬಿಟ್ಟಿದೆ ನಾನು ಯೂಸ್ ಮಾಡಿದ್ದು. ಮೊದಲೆಲ್ಲ ಮಾಡ್ತಾಯಿದ್ದೆ, ಇವಾಗ ಅಭ್ಯಾಸ ತಪ್ಪೋಗಿದೆ. ಸೊ ನೋಡೋಣ, ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಇದೊಂದು ತಂದೆ.
ಹಾಗೆ ಇದಕ್ಕೂ ಕೂಡ ಈ ಥರ ಮುಚ್ಚಳ ಬರುತ್ತಿದೆ. ಇದಕ್ಕೂ ಕೂಡ ಮುಚ್ಚಳ ಬರುತ್ತೆ. ಈ ಥರ ಮುಚ್ಚಳ ಹಾಕ್ಬೋದು. ಹಾಗೆ ಇದೊಂದು ಬಾಣಲಿ ಥರ ಇದೆ, ಚೆನ್ನಾಗಿದೆ. ಇದು ನೋಡೋಕ್ಕೂ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಎಲ್ಲ ಆರಾಮಾಗಿ 2 ಡೇಸ್ ನೆನೆಸಿಟ್ಟಿದ್ದೀನಿ, ಏನು ಪ್ರಾಬ್ಲಮ್ ಆಗಿಲ್ಲ, ಇನ್ನೂ ಚೆನ್ನಾಗೇ ಕಾಣಿಸ್ತಿದೆ. ನೋಡಬೇಕು ಯಾವ ರೀತಿ ಮಾಡ್ತೀನಿ. ಮಾಡ್ಬೋದು ಅನಿಸುತ್ತೆ. ಅವಲಕ್ಕಿ ಎಲ್ಲ ಒಗ್ಗರಣೆ ಮಾಡೋದು ಆ ಥರ ಎಲ್ಲ ಮಾಡ್ಬೋದು, ಪಲ್ಯಗಳು ಮಾಡ್ಬೋದು. ನೋಡೋಣ, ಟ್ರೈ ಮಾಡ್ತೀನಿ ಯಾವ ಥರ ಅಂತ ನನಗೆ ಮರ್ತೋಗ್ಬಿಟ್ಟಿದೆ ಇವಾಗ. ಹಾಗೆ ಇದು ಒಂದು, ಇದು ಅಷ್ಟೇ, ಏನಾದರೂ ಅಂದರೆ ಮಾಡ್ಬೋದು. Non veg fry, chicken fry ಆ ಥರದ್ದೆಲ್ಲ ಮಾಡ್ಬೋದು ಅನಿಸುತ್ತೆ. ಆಲ್ಮೋಸ್ಟ್ ಒಂದು 1 kgನೇ ಮಾಡ್ಬೋದು, ಅಷ್ಟಿದೆ ಇದು. ಇದೊಂದು ತೊಗೊಂಡು ಬಂದಿದ್ದೀನಿ. ಇದಕ್ಕೂ ಅಷ್ಟೇ ಈ ಥರ ಮುಚ್ಚಳ ಇದೆ. ಇದು ಈ ಥರ ಹಾಕಿ ಮುಚ್ಚಬೋದು. ಆಮೇಲೆ ಈ ಬಾಣಲೆಗೂ ಇದೇ ಮುಚ್ಚಳ ಆಗುತ್ತೆ, ಬಾಣಲೆಗೂ ಕೂಡ ಇದೇ ಮುಚ್ಚಳ ಆಗುತ್ತೆ ಸೇಮು. ಅದಕ್ಕೆ ನಾನು ಒಂದೇ ತೊಗೊಂಡು ಬಂದೆ, ಜಾಸ್ತಿ ಏನು ತೊಗೊಂಡು ಬಂದಿಲ್ಲ. ಸೊ ಸ್ವಲ್ಪ ಕಾಸ್ಟ್ಲಿನೇ, ಅದಕ್ಕೋಸ್ಕರ ಜಾಸ್ತಿ ಐಟಮ್ ತಂದಿಲ್ಲ, 4 ಐಟಮ್ ತಂದಿರೋದು ನಾನು ಇಷ್ಟೇ. ಇದಂತೂ ತುಂಬ ಇಷ್ಟ ಆಯಿತು. ನೋಡೋಣ, ಕಾಫಿ ಮಾಡ್ಕೊಂಡು ಯಾವಾಗ ಕುಡಿತೀನಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನಾನು ಆಲ್ಮೋಸ್ಟ್ ಕಾಫಿ ಟೀ ಕುಡಿಯೋದು ಕಡಿಮೆನೇ. ಸೊ ಇಷ್ಟೇ ಫ್ರೆಂಡ್ಸ್ ನಾನು ತಂದಿರೋದು ಸದ್ಯಕ್ಕೆ. ನನ್ನ ಮೇಲೆ ಡಿಪೆಂಡು, ನಾನು ಯಾವ ಥರ ಯೂಸ್ ಮಾಡಿ ಚೆನ್ನಾಗಿ ಇಟ್ಕೋತೀನಿ ಅದ್ರ ಮೇಲೆ ಡಿಪೆಂಡು. ಇವೇನೇ ಒಂದೊಂದು ಕಪ್ಪೇನೆ 50 ರುಪೀಸ್ ಏನೋ ಇದೆ. ಇದು ಅಷ್ಟೇ 500 ಚಿಲ್ಲರೆ, ಇದು ಅಷ್ಟೇ 550 ಏನೋ, ಎಲ್ಲ ಅಷ್ಟೇ. ಇದು 150 ಏನೋ ಇದೆ. ಆಲ್ಮೋಸ್ಟ್ ಇಷ್ಟು ಐಟಮಿಗೇನೆ. ತೋರಿಸ್ಕೋ ರಕ್ಷಿಲಿ, ಹತ್ರದಲ್ಲಿದೆ, ಹತ್ರ ಇಟ್ಕೋ ಇವಾಗ.
ಸರಿ ನಿಲ್ಸು ಸಾಕು, ಸೈಡ್ ಬನ್ನಿ.
ಪರವಾಗಿಲ್ಲ, ಅಣ್ಣ ಡಿಲೀಟ್ ಮಾಡ್ತೇನೆ ತಗೋ. ಹತ್ರ ಮಾಡಂಗಿದ್ರೆ ಮಾಡು. ಇಷ್ಟೇ ಐಟಮು.
ಏ ಪರವಾಗಿಲ್ಲ, ಕಾಣಿಸುತ್ತೆ.
ಇಷ್ಟ ಐಟಮಿಗೆ 1600 ಏನೋ ಆಯಿತು. ಸೊ ತಂದಿದ್ದೀನಿ, ಯಾವ ರೀತಿ ಯೂಸ್ ಮಾಡ್ತೀನಿ ಅಂತ ನೆಕ್ಸ್ಟು ಅಡುಗೆ ಮಾಡಿದಾಗ ತೋರಿಸ್ತೀನಿ ಯಾವುದು. ಆಮೇಲೆ ಸೀಸನಿಂಗ್ ಕೂಡ ಮಾಡಬೇಕು, ಅಂದರೆ ಅನ್ನದ ಗಂಜಿ ಹಾಕಿ ಮತ್ತೆ ಕಾಯಿಸ್ಬೇಕಂತೆ. ಅಂದರೆ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಹಾಫ್ ಆನ್ ಅವರು. ಅಂದರೆ ಇದೊಂದು, ಇದು ಇದು ಇದನ್ನೇನು ಸೀಸನಿಂಗ್ ಮಾಡೋಂಗಿಲ್ಲ, ನೀರಲ್ಲಿ ಎಷ್ಟು ನೆನೆಸಿದ್ದೀವಿ ಅಷ್ಟೇ. ಇವು ಮೂರು ಮಾತ್ರ ಸೀಸನಿಂಗ್ ಮಾಡಿ ಆಮೇಲೆ ಅಡುಗೆ ಮಾಡಬೇಕು. ಸೊ ನಾನು ಸೀಸನಿಂಗ್ ಮಾಡುವಾಗ ಕೂಡ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. See in the next vlog.